ಇರ್ತಕ್ಕಂಥ ಅರ್ಥ, ಗಾಂಭೀರ್ಯ ಬಹಳ ಅದ್ಭುತವಾಗಿದೆ ಸರ್. ಸಿನಿಮಾದ ಬಗ್ಗೆ ಹಾಗೆ ನಿಮ್ಮ ಪಯಣ KD ಸಿನಿಮಾದ through with K V N production ಜೊತೆ ಹೇಗಿತ್ತು ಅಂತ ದಯಮಾಡಿ ನಮ್ಮೆಲ್ಲರ ಮುಂದೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ, ಹೊಸ ವರ್ಷ ಬರ್ತಾ ಇದೆ, ಹಳೆ ವರ್ಷ ಹೋಗ್ತಾ ಇದೆ. ಇನ್ನೇನು ಇನ್ನೇನು ನಾಲ್ಕು ಐದು ದಿವಸ ಇದೆಯಾ, ಆರು ದಿವಸ ಇದೆಯಾ? ಸಿಕ್ಸ್ ಡೇಸ್ ಸಿಕ್ಸ್ ಡೇಸ್ ಇದೆ. ಸೊ ಮೊದಲನೇದಾಗಿ ಹೊಸ ವರ್ಷ ಬರೋ ಮೂಮೆಂಟಲ್ಲಿ ಹಳೆ ವರ್ಷದಲ್ಲಿ ಫಸ್ಟು ಸಿನಿಮಾ ಯುವೈ ಬೇರೆ ಎಂಡು ಎಂಡಲ್ಲಿ ರಿಲೀಸ್ ಆಗಿದೆ. ತುಂಬ ದೊಡ್ಡ ಹಿಟ್ ಆಗಿದೆ. ಆ್ಯಂಡ್ ಕಂಗ್ರಾಟ್ಸ್ ಹೇಳ್ತಾ ಉಪೇಂದ್ರ ಸರ್ಗೆ and entire team, Lahari team, and then Srikanth ಅವ್ರಿಗೆ ಆ್ಯಂಡ್ ಉಪೇಂದ್ರ ಅವ್ರಿಗೆ ಮತ್ತು ತಿರ್ಗಾ ರೀಷ್ಮಾಗೆ ಎಲ್ಲರಿಗೂ ಕಂಗ್ರಾಟ್ಸ್ ಹೇಳ್ತಾ ಗಾಡ್ ಬ್ಲೆಸ್. ಹಿಂಗೆ ಏನಕ್ಕೆ ಅಂದರೆ ನಿನ್ನೆ ನೋಡಿದೆ ನಾನು ಯುವೈ ಸಿನಿಮಾ ನೋಡ್ಬೇಕಂದ್ರೆ ನಾವೆಲ್ಲರೂ ಹೇಳ್ತಿದ್ವಿ ಮೊದಲು ಅಪ್ಪಾಜಿಯವ್ರು ಇರ್ಬೇಕಾದ್ರೆ ಒಂದೇ ಕುಟುಂಬ, ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ, ಯಾರ್ಯಾರು ಬೇರೆಯವರಲ್ಲಪ್ಪ ಅಂತ. ಹಂಗೆ ನಿನ್ನೆ ಎಲ್ಲ ಒಂದೇ ಕುಟುಂಬ ಅಂದ್ರೆ ಸುದೀಪ್ ಸರ್ ಬಂದರು, ಯಶು, ನಾನು, ಸುಮಾರು ಜನ, ರಮೇಶ್ ಸರ್, ಗುರುಕಿರಣ್ ಸರ್, ಎಲ್ಲರೂ ಎಲ್ಲರೂ ಉಪ್ಪಿ ಸರ್ ಒಂದು ಫೋನ್ಗೆ ಬಂದು ಎಂಟಿ ಇಡೀ ಕುಟುಂಬದ ಥರ ಒಂದು ಸಿನಿಮಾ ನೋಡಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿದ್ರು. ಅಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ. All the best. And then next cinema Max ಬರ್ತಿದೆ ನಮ್ಮ ಡಾರ್ಲಿಂಗ್ದು, ಅದಕ್ಕೂ ಆಲ್ the best ಹೇಳ್ತಾ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಇವತ್ತು ಅಣ್ಣಂದು ಶಿವಣ್ಣ, ನಮ್ಮೆಲ್ಲರ ಆ, ನೆಚ್ಚಿನ ಅಣ್ಣ, ಮತ್ತೆ ಅವ್ರದ್ದು ಇವತ್ತು ಆಪರೇಷನ್ ಇದರಲ್ಲಿ ಯು ಎಸ್ ಅಲ್ಲಿ. ಆ್ಯಂಡ್ ಒಳ್ಳೆ ಸಕ್ಸಸ್ ಆಗಿ ಆ, ತುಂಬ ಎನರ್ಜಿ, ಇನ್ನ ಎನರ್ಜಿ ನಾನು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ, ಆ ಥರ ಪವರ್ ಆಗಿ ಆ, ತುಂಬ ಇದಾಗಿ ಮತ್ತೆ ಆಪರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ ಬರಲಿ ಅಂತ ಎಲ್ಲರ ಮುಖಾಂತರ, ನಿಮ್ಮ ಮೀಡಿಯಾ ಮುಖಾಂತರ ಅಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ. And K D K D K D ಅಂದ್ರೆ ಏನು? ಕಾಳಿದಾಸ ಅಷ್ಟೇ. ಏನೇನು KD KD ಅಷ್ಟೇ, ಕಾಳಿದಾಸ. KD ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನಾನು ಪ್ರೆಸ್ ಮೀಟಲ್ಲೆಲ್ಲ, KD ಅಂದ್ರೆ ಕಾಳಿದಾಸ. ಅಂಡ್ KD ಅಂತ ಯಾವಾಗ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗ್ಲಿ, ಈಗಲೂ ಅಷ್ಟೇ, ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದು ತಪ್ಪು ಮಾಡ್ಬಿಟ್ರೆ, ಏನೋ ಒಂದು ಸಣ್ಣ ಮಾಡ್ರೆ, ಈ KD ನನ್ನ ಮಗ ಅಂತಾರೆ. ಆ ಇದನ್ನ ಇಟ್ಕೊಂಡು ಮಾಡಿರೋದು. ಅಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ, ಲಿರಿಕಲ್ ವಿಡಿಯೋ ಸಾಂಗು. ಇದು ಒಂದು ಜನಪದ, ನಿಮಗೆ ಗೊತ್ತಿರಬೇಕು ಆಕ್ಚುಲಿ ಫೋಕ್ ಜನಪದ. ನಾನು ಜೋಗಿ ಯೂಸ್ ಮಾಡಿದ್ದೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಪ್ರೀತಿಯ ಕೆಲವೊಂದು ಯೂಸ್ ಮಾಡಿದ್ದೆ, ಆ್ಯಂಡ್ ವಿಲನಲ್ಲಿ ಯೂಸ್ ಮಾಡಿದ್ದೆ. ನಾನು ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ಬಿಡೋಣ ಅಂತ ಫೋಕ್, ಇದು ಭಜನಾ. ಅವಾಗೆಲ್ಲ ನಿಮಗೆ ಸೆವೆಂಟಿ ಸೆವೆಂಟಿ ಫೈವ್ ಹಿಂದೆನೆ ಇದು ಭಜನಾ ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಏನಾದ್ರು ಆ ಒಂದು ಕಂಟೆಂಟ್ ಇಟ್ಕೊಂಡು ಆ, ನಮ್ಮ ಆ, ಅರ್ಜುನ್ ಅವರು ಯಾವ ಒಂದ್ ಲೆಕ್ಕ ನಮ್ಗೆ ಹೀರೋ ಅವನು. ಓಕೆ, ಅವ್ನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ, ಮಾಡೋದು ಸಖತ್ತಾಗಿ ಮಾಡ್ಕೊಟ್ಟ ನಮಗೆ. ಅವನೇ ಹೀರೋ ಆಕ್ಚುಲಿ. ಯಾಕಂದ್ರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತೂ ನಾನು ಹೀರೋ ಅಂತೀನಿ, ಮ್ಯೂಸಿಕ್ ಅಂದ್ರೆ ಅವನೇ ಹೀರೋ ಇಲ್ಲಿ. ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ. ಇಡೀ ಆ, ಆ, ಎಲ್ಲ ಕಡೆ ಲಾಂಚ್ ಆಗಿದೆ. And thanks to Ajay Devgan sir. Ajay Devgan ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ. ಆ್ಯಂಡ್ ಲೋಕೇಶ್ ಕನಕರಾಜ್ ಅವರು ಮಾಡಿದ್ದಾರೆ ತಮಿಳು. ಆ್ಯಂಡ್ ತೆಲುಗು ಹರಿ ಅವರು ಮಾಡಿದ್ದಾರೆ. ಆ್ಯಂಡ್ ಮಲಯಾಳಮು ಮಾಡ್ತಿದ್ದಾರೆ. ಹಾಂ, ಸೊ ಹೆಸರು ನನಗೆ ಇದಾಗಲಿಲ್ಲ, ಸಾರಿ. ಆ್ಯಂಡ್ ಎಲ್ಲರೂ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದ, ಸಪೋರ್ಟು ನಮ್ಮ ಮೇಲೆ ಹೀಗೇ ಇರಲಿ ಅಂತ ಕೇಳ್ತಾ, ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ವಿಶ್ವಾಸ ಹೆಂಗೆ ಇರಲಿ. ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗಿ ಅಪೂರ್ವವಾಗಿ ನುಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ನಿಮ್ಮ ಆಶೀರ್ವಾದ ಹೇಗೆ ಇರಲಿ, ಸದಾ ಇರಲಿ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. Thank you, thank you so much.
Hello sir, ಪ್ರಯತ್ನಕ್ಕೆ ಸೋಲಿರ್ಬೋದು, ಆದ್ರೆ ಪ್ರಯೋಗಕ್ಕಿಲ್ಲ ಅನ್ನುವಂತಹ ಮಾತನ್ನ ಅನ್ವರ್ಥವಾಗಿ ತೋರಿಸ್ತಾ ಇರ್ತೀರಾ. ನಿಮ್ಮ ಅಪರೂಪದ ಕಥಾಹಂದರ ಇದ್ದೇ ಇರುತ್ತೆ, ಆದ್ರೆ ನೀವು ಹಾಡು ಈ ಈ ಸಾಂಗ್ ನಿಮ್ಮ ಧ್ವನಿ ಇದೆ. ಒಂದ್ ಎರಡು ಸಾಲ ನಮಗೋಸ್ಕರ ನೀವು ಹೇಳಲೇಬೇಕು. ಒಂದ್ ಎರಡು ಸಾಲ್, ಒಂದ್ ಎರಡು ಸಾಲ್.
ಇಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವನು ಯಾರು ಹೆಚ್ಚು ಕಮ್ಮಿ ಆದ್ರೆ ಹೊಡೆದ್ಬಿಡ್ತಾನಲ್ಲಿ.
ಪರವಾಗಿಲ್ಲ, ಎಲ್ಲರೂ ಕಾದ್ರಿಂದ ಕಾಯ್ತಾ ಇದ್ದಾರೆ ನಿಮ್ಮ ಧ್ವನಿ ಲೈವ್ ಆಗಿ ಕೇಳ್ಬೇಕಂತ. ದಯಮಾಡಿ.
ಗುರುವೇ ನಿನ್ನಾಟ ಬಲ್ಲು, ಗುರುವೇ ನಿನ್ನಾಟ ಬಲ್ಲು, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, Shiva.
Super sir, super, fantastic. Thank you, thank you so much sir.
Thank you, thank you so much. Thank you thank you so much. ಅಲ್ಲ, ಎಲ್ಲ ನಮ್ಮ ಮೈಕೆಲ್ಲ ಮಾತಾಡ್ಲಿ ಅನ್ಬಿಟ್ಟು ನಾನೇ ಮಾತಾಡ್ಲಾ? ಓಕೆ. ಈ ಸಾಂಗ್ ಮೇಕಿಂಗ್ ಒಂಥರ ಆಲ್ಮೋಸ್ಟ್ ಎಲ್ಲರೂ ಈ ಸಾಂಗ್ ಫುಲ್ ಸಾಂಗ್ ನೋಡಿದ್ರಲ್ಲ, ಈಗ ನಮ್ಮ ಮೇಡಮ್ ನೋಡಿದ್ರು, ಎಲ್ಲರೂ ನೋಡಿದ್ರು, ಎಲ್ಲ ಸಾಂಗ್ ನೋಡಿದವರೆಲ್ಲ ಹೇಳ್ತಿದ್ದಾರೆ. ಸೊ ಅದ್ಭುತ ಅದ್ಭುತ ಮೇಕಿಂಗ್, ಅದ್ಭುತ ಮೇಕಿಂಗ್ ಅನ್ಬಿಟ್ಟು. ಫುಲ್ ಸಾಂಗ್ ಬಿಟ್ಟಿಲ್ಲ ನಾನು, ಕೆಲವು ಇದನ್ನ ಮಾಡಿದೀವಿ. ಅಂಡ್ ಮೋಹನ್ ಮಾಸ್ಟ್ರು ಮೋಹನ್ ಮಾಸ್ಟ್ರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕಂಪೋಸ್ ಮಾಡಿದ್ರು, ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿ. ಆಲ್ಮೋಸ್ಟ್ I think ಈ ಸಾಂಗ್ ನೋಡಿದಾಗ, ಒರಿಜಿನಲ್ ನೀವು ಸಾಂಗ್ ನೋಡಿದಾಗ, ಇದೇನು ಈಗ ನೋಡಿದ್ರೆ ಜಸ್ಟ್ ಸ್ಮಾಲ್ ಇದಷ್ಟೇ, ಒರಿಜಿನಲ್ ಸಾಂಗ್ ನೋಡಿದಾಗ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಲಿ ಈ ತರದ ಒಂದು ಸಾಂಗ್ ಯಾವ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಇದೆ ಸಾಂಗ್ ಇದು. ಅದನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು ಬೇಸಿಕಲಿ. ಯಾಕಂದ್ರೆ ನಮ್ಮಲ್ಲಿ ಸಾಂಗ್ ನೋಡಿದವರು, ಸಾಂಗ್ ಕೇಳಿದವರು ಹೇಳ್ತಾ ಇದ್ರು, ಅಯ್ಯೋ ಇದು ಆ ಲ್ಯಾಂಗ್ವೇಜ್ ಆಗ್ಬೇಕಾಯ್ತು, ಈ ಲ್ಯಾಂಗ್ವೇಜ್ ಆಗೋಯ್ತು, ಓ ನಮ್ ಕನ್ನಡದ ಅದಕ್ಕಿಂತ ದೊಡ್ಡ ಇದಿದೆ ಅಂತ ಹೇಳ್ತಿದ್ದೆ ಎಲ್ಲರಿಗೂ ನಾನು. ಹಂಗೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Thank you master, thank you so much, thank you. And photography ಅಂದ್ರೆ ಏನ್ ಕೇಳಂಗಿಲ್ಲ, ಡೇವಿಡ್ ಫೋಟೋಗ್ರಫಿ. ಓಕೆ, ಏನೊಂಥರ ನನಗೆ ಒಂದು ಮೂರು ಜನ ಹೀರೋಗಳು ಸ್ಕ್ರೀನ್ ಮೇಲೆ ಹೀರೋ ನಮ್ ಧ್ರುವ ಆದ್ರೆ ಇವನೊಬ್ಬ ಹೀರೋ, ನಮ್ಗೆ ಆ ಡೈರೆಕ್ಟ್ರು ಮೋಹನ್ ಬೆಕ್ಕೇರಿ ಅವರು, ಅಂಡ್ then ಇಲ್ಲಿ ನಮ್ಮ ಹೀರೋ ಅಲ್ಲಿ ಕೂತಿದ್ದಾರೆ. ಸೊ ಅವರು ಇವರು ನನ್ಗೆ ಮೂರು ಜನ ಹೀರೋಗಳು, ನಾವೇನಲ್ಲ. ನಾನು ಆಕ್ಚುಲಿ ಇವ್ರೇನೇನೇ ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡಿದ್ದೀನಿ ನಾನು. ಬಟ್ ಮಾಡ್ಕೊಟ್ಟಿದ್ದಾರೆ. ಹಗಲು ರಾತ್ರಿ ನನ್ನನ್ನು ತಿದ್ದಿ, ಅವ್ರನ್ನ ನಾನು ತಿದ್ದಿ, ಈ ತರ ಎಲ್ಲ ಮಾಡಿದ್ವಿ. ಅಂಡ್ ಸಖತ್ ಫೋಟೋಗ್ರಫಿ ಮಾಡ್ಯಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೈನ್ಟೀನ್ ಸೆವೆಂಟೀಸ್ ಸೆವೆಂಟಿ ಫೈವ್ ತೋರ್ಸೋದಂದ್ರೆ ಸ್ವಲ್ಪ ರಿಸ್ಕೆ ಆದ್ರಲ್ಲಿ. ಅದರಲ್ಲಿ ನೈಟ್ ಅಂಡ್ ಡೇ, ಹಗಲು ರಾತ್ರಿ ನನಗಿಂತ ಮುಂಚೆ ಬಂದು ನನಗಿಂತ ಮುಂಚೆ ಎಲ್ಲಾರು ಪ್ಲಾನ್ ಮಾಡಿ ರಿಸರ್ಚ್ ಮಾಡಿ ಚೆನ್ನಾಗಿ ಮಾಡಿದ್ದಾನೆ. Thanks ಮಗನೇ, ಗಾಡ್ ಬ್ಲೆಸ್. Thank you ಕಂದ, thank you. But ನಾನು ಅಂದ್ಬಿಟ್ಟು ಲೈಟ್ ಬಂದ್ಬಿಟ್ಟು ಒಂದು ಸರ್ ಹೇಳ್ಬೇಕು ಅಂದ್ರೆ ಒಂದು ಐನೂರು ಲೈಟ್ ಹಾಕವ್ ಸರ್, ಐನೂರು ಲೈಟು, ಹನ್ನೆರಡು ಜನರೇಟ್ರು, ಒಂದೊಂದು ಶಾಟ್ಗೆ ಹನ್ನೆರಡು ಜನರೇಟ್ರು, ಐನೂರು ಲೈಟು. ಓಕೆ, ಅಂದ್ರೆ ಲೈಟ್ ಇಲ್ದೇನೋ ಮಾಡ್ತಾನೆ, ಇದು ಮಾಡ್ತಾನೆ, ಬಟ್ ನಮ್ಮ ಪಿಕ್ಚರ್ ಲೈಟ್ ಏನಕ್ಕೆ ಅಲ್ಲಿ ಕೂತಾರ ನೋಡಿ. ಅದಕ್ಕೆ ಇವ್ರನ್ನೇ ನಾವೇನಂತ ಹೆಸರಿಟ್ಟಿದ್ದೀವಿ ಇವಾಗ, ವಾಲ್ಕೆನೋ ವಿಲಿಯಮ್ಸ್ ಅಂದ್ಬಿಟ್ಟು. ವಾಲ್ಕೆನೋ ವಿಲಿಯಮ್ಸ್ ಅಂದ್ಬಿಟ್ಟು ಅಂದ್ರೆ ತಡೆಯಕ್ಕಾಗಲ್ಲ ಅವ್ನ ಆ ಥರ. But amazing man, amazing worker. So ನನಗೆ ಸಿಕ್ಕಿರೋದು ನನ್ನ ಆ, ಪುಣ್ಯ ಭಾಗ್ಯ ಅನ್ಕೊಂತೀನಿ ನಿಜವಾಗ್ಲೂ. Thank you, thank you. And art director ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನಿಮ್ಗೆಲ್ಲ ಲಾಸ್ಟ್ ಅಲ್ಲಿ ಅಂದ್ರೆ ಇನ್ನೇನು ಸಿನಿಮಾ ಡೇಟ್ ಅನೌನ್ಸ್ ಮಾಡಿ ಸಿನಿಮಾ ರಿಲೀಸ್ ಆದಾಗ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಬೆಂಗಳೂರು ಸೆವೆಂಟೀಸ್ ಹೆಂಗಿತ್ತು ಅನ್ನೋದೊಂದು ಅದ್ಭುತವಾಗಿ ಸೆಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ. ಅಂದ್ರೆ ಅವರೇ ಕಾರಣ ಅದಕ್ಕೆ. ನಾನು ಅವಾಗಲೇ ಹೇಳಿದೆ ಅವರೊಬ್ರು ಹೀರೋ ಈ ಸಿನಿಮಾಗೆ ಅಂತ, ಇವರೇ ಕಾರಣ ನಿಜವಾಗ್ಲೂ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಅದ್ಭುತವಾಗಿ ಇದು ಮಾಡಿದ್ದಾರೆ. ಅದನ್ನ ನಾನೆಲ್ಲ ನಾನು ಅದನ್ನ ಕೆಲವು ಗ್ರಾಫಿಕ್ಸ್ ಮಾಡಿದೀನಿ, ಕೆಲವು ಇದನ್ನ ಮಾಡಿದೀನಿ, ಬಟ್ ಬೆಂಗಳೂರು ತೋರಿಸ್ಬೇಕಲ್ಲ, ಅದಕ್ಕೆ ಅವ್ರ ಶ್ರಮ ತುಂಬಾ ದೊಡ್ಡದಿದೆ. ಅವರೊಬ್ರು ಹೀರೋ ಈ ಸಿನಿಮಾಗೆ. Thank you Mohan boss, thank you so much, thank you. And ಇನ್ನೇನು ನಮ್ಮ ಯಜಮಾನ ಬಗ್ಗೆ ಏನು ಹೇಳಂಗೆ ಇಲ್ಲ. ಮ್ಯೂಸಿಕ್ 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 ಅಂದ್ರೆ ಅರ್ಜುನ್. ಓಕೆ, ನನಗೆ ಯಾವಾಗಲೂ ಅಷ್ಟೇ, ಪ್ರತಿ ವಿಷಯದಲ್ಲಿ, ಪ್ರತಿ ಒಂದು ವಿಷಯದಲ್ಲಿ ನನಗೆ ಯಾವಾಗಲೂ ಒಂದ್ಸರಿ ಹೇಳಿದ್ದೆ ನಿಮ್ಗೆ, ಅವನಿಗೆ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಮಲಗಿದ್ದ ಆ ಟೈಮಲ್ಲಿ. ಹೌದು, ಆ ಟೈಮಲ್ಲೂ ಅಷ್ಟೇ. ಅವಾಗ ತಾನೇ ಅನಸ್ತೇಸಿಯಾ ಕೊಟ್ಟು ಈಗ ತಾನೇ ಸ್ವಲ್ಪ ಎಚ್ಚರ ಆಗಿದೆ, ಸ್ವಲ್ಪ ಕರೆಕ್ಷನ್ಸ್ ಇತ್ತು. ಕರೆಕ್ಷನ್ಸ್ ಮಾಡ್ಬೇಕಾದ್ರೆ ಅವ್ನಿಗೆ ಹೇಳ್ದೆ, ಫೋನ್ ಮಾಡಿ, ಗೀತಮ್ಮ ಇದ್ರು ಅವ್ರ ಮಿಸಸ್, ಫೋನ್ ಮಾಡಿದೆ, ಏನ್ ಆರಾಮಾಗಿದ್ದಾನ ಮಗನೇ ಅಂತ. ಆರಾಮಾಗಿದ್ದಾನಣ್ಣ, ಈಗ ಕಂಡ್ಬಿಟ್ಟವನೇ ಅಂದ್ರು. ಹೌದಾ, ಹಂಗೆ ಕೊಡ್ಕಂದ ಫೋನ್ ಕೊಟ್ಟೆ, ಇರೋಣ ನೋಡ್ ಕೊಟ್ರು. ಕೊಟ್ಟ ತಕ್ಷಣ ಸರ್ ಅದೇ ಆ ಬಿಟ್ಟು ಇಲ್ಲಿ ಬಂದಿದೆ ಸರ್, ಇದು ಬಾಂಬೆಯಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅದೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ಸರ್, ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಸರ್ ಅಂತ. ಬೆಡ್ ಮೇಲೆ ಮಲಗಿದ್ದು. ಅದಕ್ಕೆ ಅವ್ನು ಕಂಡ್ರೆ ಇಷ್ಟ, ಯಾಕಂದ್ರೆ ಹಗಲು ರಾತ್ರಿ ಯಾವಾಗ್ಲೂ ಫೋನ್ ಎತ್ತಾನೆ, ಯಾವಾಗ್ಲೂ ಕೆಲಸ ಮಾಡ್ಕೊಡ್ತಾನೆ ನನಗೆ. ಬೇರೆಯವ್ರಿಗೆಲ್ಲ ಕಳ್ಳ, ಸೊ ನನಗೆ <laughs> ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾನೆ. ಇದು ಜಸ್ಟ್ ಸಾಂಪಲ್, ಶಿವ ಶಿವ ಬಂದು ಜಸ್ಟ್ ರಿಯಲಿ ಹೇಳ್ಬೇಕಂದ್ರೆ ಸಾಂಪಲ್ ಇದು. ಆ, ಇನ್ನು ಬರೋ ಸಾಂಗ್ಸ್ಗಳೆಲ್ಲ ತುಂಬಾ ಯೂನಿಕ್ ಯೂನಿಕ್ ಸಾಂಗ್ಸ್ಗಳೆಲ್ಲ ಒಂದೊಂದೊಂದಾಗಿ ನಿಮ್ಗಳಿಗೆಲ್ಲ ಕೇಳಿಸ್ತೀನಿ. Thank you ಮಗನೇ, thank you so much, thank you, love you, thank you ಮಗನೇ, thank you so much, thank you. And ಅದು ಅದು ಕಂಪ್ನಿ ಬಗ್ಗೆ ಏನು ಹೇಳಂಗಿಲ್ಲ, ಆನಂದ್ ಆಡಿಯೋ ಕಂಪ್ನಿ ಬಗ್ಗೆ ಹೇಳಂಗಿಲ್ಲ, ಅವರೇ ಮಾತಾಡ್ಕೊತಾರೆ. ಓಕೆ ಶ್ಯಾಮಣ್ಣ, ಯಾಕಂದ್ರೆ ಅಷ್ಟು ದೊಡ್ಡವನು ಅಲ್ಲ, ಆನಂದ್ ಆಡಿಯೋ ಕಂಪ್ನಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಅಲ್ಲ. ಯಾಕಂದ್ರೆ ಆ, ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ಮಾರ್ಕೆಟ್ ಮಾಡಿ, ನಮ್ಮ ಸಾಂಗ್ ಎಲ್ಲ ತಗೊಂಡೋಗಿ ಅವರು ರೀಚ್ ಮಾಡಿ ಜನಕ್ಕೆ ಎಂಜಾಯ್ ಮಾಡಿ ಖುಷಿ ಪಡಿಸ್ತಾರಲ್ಲ, ಅದಕ್ಕೆ great. Thank you Shamanna, thank you so much. ನಾನು ಅಷ್ಟು ಇದಿಲ್ಲ, ನೀವು ಮಾತಾಡಿ ದಯವಿಟ್ಟು ಪ್ಲೀಸ್. ಅಂಡ್ ಈ ಹೀರೋ ಹೀರೋಯಿನ್ ಬಿಡಿ, ಅವರೆಲ್ಲ ಮಿಂಚ್ತಾವ್ರೆ, ಇದು ನಮ್ಗೆ ಯಾಕೆ ಅವ್ರ ಬಗ್ಗೆ ಮಾತಾಡೋದು.
ಅಂಡ್ ಸೊ ರೀಸು ರೀಸು ಬಗ್ಗೆ ಹೇಳ್ಬೇಕಂದ್ರೆ is very good dancer, ತುಂಬಾ ಒಳ್ಳೆ ಎನರ್ಜಿ ಇರೋ ಹುಡುಗಿ. ಅಂಡ್ ಉಪ್ಪಿ ಸರ್ ಯಾವಾಗಲೂ ಹೇಳ್ತಾ ಇದ್ರು, ಆ, ತುಂಬಾ ಎನರ್ಜಿಕ್ಕು, ಒಳ್ಳೆ ಯಂಗ್ಸ್ಟರ್ಸ್ಗಳು ಎನರ್ಜಿಕ್ಕು, ಬ್ಲಡ್ ಆಗಿದೆ, ಮಾಡ್ತೇವೆ ಮಾಡ್ತೇವೆ ಅಂತ. ಅಂದ್ರೆ ಆ ಥರ ಧ್ರುವ ಡ್ಯಾನ್ಸ್ ಮಾಡಿ ಆ, ಇದು ಮಾಡೋದಂದ್ರೆ ತುಂಬಾ ರಿಯಲಿ ಗ್ರೇಟ್. ಸೊ ಆ ಮಟ್ಟಕ್ಕೆ ಡ್ಯಾನ್ಸ್ ಮಾಡಿದ್ಲು. So very good. And ಒಳ್ಳೆ ಬೇರೆ ತರ ಅಂದ್ರೆ ಆ, ನೀವು ಇವತ್ತಿನವರೆಗೂ ನೋಡಿರಲ್ಲ ಆ ಥರದೊಂದು ಪಾತ್ರ ಇವತ್ತನ್ನು ನೋಡಿರಲ್ಲ. So like kind of slang style ಎಲ್ಲ ಆ ಥರ ಮಾಡಿ ಹೇಳೆ. Thanks ಮಗ, ಗಾಡ್ ಬ್ಲೆಸ್, ದೇವರೊಳ್ಳೇದು ಮಾಡಲಿ. ಸೊ ಇನ್ನು ನಮ್ಮ ಹೀರೋ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಏನು ನೀವು ನೋಡಿದಿರಿ, ಆಕ್ಚುಲಿ ಅವನ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. Is my brother, always ನನ್ನ ತಮ್ಮ. ಓಕೆ, ಲೈಕ್ ತುಂಬಾ ಹೆಂಗೆ ಅಂದ್ರೆ ಇವನ್ ಬಗ್ಗೆ ಏನ್ ಹೇಳಲ್ಲ ನಾನು, ಶಿವಣ್ಣಗೆ ಹೋಲಿಸಿದೆ ನಾನು ಆಕ್ಚುಲಿ. ಯಾಕಂದ್ರೆ ಶಿವಣ್ಣ ಸ್ಟೇ ಸಟ್ಟಕ್ಕೆ ಬಂದಿದ್ದಂಗೆ ಕಳೆಯಲ್ಲಿ ಬರ್ ಬರ್ತಾರೆ, ಏನೇ ಆಗ್ಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದ್ರೆ. ನಾನು ಯಾಕೆ ಆ, ಶಿವಣ್ಣ ಮತ್ತೆ appu ಸರ್ಗೆ ಹೋಲಿಸ್ತೀನಿ ಅಂತಂದ್ರೆ ಅಷ್ಟು ಎನರ್ಜಿ ಇದೆ ಅವನಿಗೆ. ಅಂದ್ರೆ ಏನೇ ಹೇಳಿ ಅಣ್ಣ ಬಾ ಅಣ್ಣ, ನೀನ್ ನೋಡೋಣ, ನೀನು ನೀನ್ ನೋಡೋಣ ಮುಂದ್ ನೋಡೋಣ ನೀನು ಅಂತಂದ್ರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದ. Thank you ಮಗನೇ, thank you so much. ಇಲ್ಲಿ ನೋಡಿದಿರಿ ನೀವು ಕಾರ್ ಮೇಲೆ ಒಂದು ಶಾರ್ಟ್ ಸಪೋರ್ಟ್ ಮಾಡ್ದ ಅವನು. ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ. ಕಂಪೋಸ್ ಮಾಡಿದ ತಕ್ಷಣ ಒಂದ್ಸರಿ ಮಾನಿಟರ್ ಮಾಡಿದ್ರು. ಮಾಡಿದ ತಕ್ಷಣ ಬಂದ, ನೋಡ್ದ, ನೋಡ್ಬಿಟ್ಟು ಏನ್ ಕಾರ್ ಮೇಲೆ ಡ್ಯಾನ್ಸಾ, ಏ ಏನಣ್ಣ ನೀನು ಅಂದೆ. ಪರವಾಗಿಲ್ಲ ಮಾಡ್ತೀನಿ, ನಿನಗಿದೆಲ್ಲ ಲೆಕ್ಕನೇನೋ ಅಂದೆ. ಹೌದಲ್ಲಣ್ಣ ಬನ್ನಿ ಮಾಡೋಣ ಹಂಗಾರೆ ಅಂದ. ಅಂದ್ರೆ ತುಂಬಾ ಅದ್ಭುತ ಮಾಡ್ದ. ಸೊ ರಿಯಲಿ thanks ಮಗನೇ, thank you so much, thank you Skanda, thank you so much. And Supreeth sir ಬಗ್ಗೆ ಏನ್ ಮಾತಾಡೋಂಗಿಲ್ಲ, ಯಾಕಂದ್ರೆ is my family, ನನ್ನ ಫ್ಯಾಮಿಲಿ ಅವರು. Not like a producer, not like any ಅದಿಲ್ಲ. ಏನೇ ಇದ್ರು ಇಬ್ರು ಶೇರ್ ಮಾಡ್ತೀವಿ, ಏನೇ ಇದ್ರು ಹಂಚ್ಕೊಂತೀವಿ. ಎನಿಥಿಂಗ್ಸ್ ನನಗೆ ಇವತ್ತಿನವರೆಗೂ ಕೆ ವಿ ಎನ್ ಪ್ರೊಡಕ್ಷನ್ ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಯಾವುದೇ ಕುಂದು ಕೊರತೆ ಇಲ್ಲದೆ, ಏನೂ ಪ್ರಾಬ್ಲಮ್ಸ್ ಇಲ್ಲದೆ ಪ್ರತಿಯೊಂದಕ್ಕೂ ಹಿಂದೆ ಬೆನ್ ಬೆನ್ತಟ್ಟಿ ನಿಂತಿದ್ದಾರೆ. ಸೊ thank you ಮಗನೇ, thank you so much. Next ನಾನು ಅವರು ಪಿಕ್ಚರ್ ಮಾಡ್ತಾ ಇದ್ದೀವಿ, ಹೇಳ್ತೀನಿ, ಅನೌನ್ಸ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ಅವರೇ ಪ್ರೊಡ್ಯೂಸರು, ಸೊ ನಾನೇ ಡೈರೆಕ್ಟ್ರು, ಅನೌನ್ಸ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. Okay, and thank you, thank you so much ಎಲ್ಲರಿಗೂ. ಅಂಡ್ ನಮ್ಮ ಬಾಸು ಸಾಂಗ್ ರಿಲೀಸ್ ಮಾಡಿದ್ರು, thank you madam ಅವರೇ, thank you so much. ತಥಾಸ್ತು ಅಂತ ಹೇಳಿದ್ರೆ ಓಕೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಈ ಸ್ಟೇಜ್ ಮೇಲೆ ನಾವು ನಿಂತಿದ್ದೀವಿ. ಆ, ಈ ಸ್ಟೇಜ್ ಮೇಲೆ ನಾವು ಆ, ಏನಾದ್ರೂ ಕೆ ಡಿ ಅನ್ನೋ ಒಂದು ಚಿತ್ರನ ಈ ರೇಂಜ್ಗೆ ಭಾರತ ರಾಜ್ಯ ಭಾರತದಂತೆ ಆ, ನಾವು ರೀಚ್ ಮಾಡ್ತಾ ಇದೀವಿ. ಅಂಡ್ then ಇದಿಷ್ಟು ಬೆನ್ನೆಲುಬಾಗಿ ನಿಂತಿದೆ K V N K V N production ಅನ್ನೋದು ಇದೆಯಲ್ಲ, ಸೊ ಲೈಕ್ ಅಂತ ಇವ್ ಹೆಂಗಾಗಿದೆ ಅಂದ್ರೆ, ಕೆ ವಿ ಎನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರಿಲ್ಲ, ನನ್ನ ಹತ್ರ ಕರೆದೆ ನಾನು, ಪಾಪ ಎಲ್ಲ ಬಿಸಿ ಇದ್ರು. ಸೊ ಏ ಪ್ರೇಮ್ ನೀವು ಇದ್ದೀರಲ್ಲ ಮಾಡಿ ಪ್ರೇಮ್, ನೀವು ಇದ್ಮೇಲೆ ಏನು ಅಂತ.
ಆಮೇಲೆ ಯಾವಾಗಲೂ ಅಷ್ಟೇ, ಏನಾದ್ರು ಒಂದು ಸ್ವಲ್ಪ ಏನಾದ್ರು ಹೇಳಿದ್ರೆ ಇಲ್ಲ ಇಲ್ಲ ಕ್ವಾಲಿಟಿ ಕ್ವಾಲಿಟಿ ಬರಮ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅನ್ನೋರು ಯಾವಾಗ್ಲೂ. ಅಂದ್ರೆ ಅದ ಅದಂತ ಅದ್ಭುತವಾದ ಪ್ರೊಡಕ್ಷನ್ ಅಂತ ಯಾವುದು ಕಾಂಪ್ರಮೈಸ್ ಇಲ್ಲದೆ, ಯಾವುದು ಇದಿಲ್ಲದೆ, ಸೊ ಹಿಂದೆ ನಿಂತು ಎಲ್ಲೋ ಈಗ ಏನೋ ಏನೋ ಹೇಳ್ತಾರಲ್ಲ, ಎಲೆ ಮರೆ ಕಾಯಿ ಥರ ನಿಂತವ್ರು ಎಲ್ಲೋ ಅಲ್ಲಿ ಎಲ್ಲ ಸುಪ್ರಿ ಸರ್ ಮಾಡ್ತಾರೆ. ಸೊ ಅವರೆಲ್ಲ ಕೆ ವಿ ಎನ್ ಸರ್ ಎಲ್ಲೋ ಕೂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. Thank you thank you K V N sir and thanks so much. ನಿಮ್ಮ ಭರವಸೆ, ನಿಮ್ಮ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಈಗ ಖಂಡಿತ ಉಳಿಸ್ಕೋತೀವಿ ಅಂತ ಹೇಳ್ತಾ thank you so much and ಎಲ್ಲ ಕೆ ವಿ ಎನ್ ಟೀಮ್ಗೆ.
ಸರ್, ಹಾಗೆ ಇನ್ನೊಂದು.
ಅಂಡ್ ಎಲ್ಲಕ್ಕಿಂತ ಇದಕ್ಕೆ ಬರ ಲಿರಿಕ್, ಈ ಶಿವ ಶಿವ ಲಿರಿಕ್ ಏನು ಬರ್ದಿದ್ದಾನೆ ಸೊ ಮಂಜು, ಬಿ ಎಸ್ ಮಂಜು ಅಂತ ಏನೊಂಥರ ನನ್ನ ನನ್ನ ಮಗ ಇದ್ದಂಗೆ. ಓಕೆ, ಸೊ ಫಸ್ಟ್ ಟೈಮು ಏಕ್ಲವ್ಯ ಬರ್ದ, ಈಗ ಸೆಕೆಂಡ್ ಸಾಂಗ್ ಇದು ಬರ್ದಿದ್ದಾನೆ ಕನ್ನಡ. ಸೊ ಬೇರೆಯವರೆಲ್ಲ ಬೇರೆ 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 ಎಲ್ಲ ಲ್ಯಾಂಗ್ವೇಜ್ ಅವರು ಬರ್ದಿದ್ದಾರೆ. ಸೊ ಚಂದ್ರಬೋಸ್ ಬರ್ದಿದ್ದಾರೆ, ಮದನ್ ಕರ್ಕೆ ಬರ್ದಿದ್ದಾರೆ, ಬಟ್ ಇಲ್ಲಿ ಕನ್ನಡ ಇವನ್ ಬರ್ದಿದ್ದಾನೆ. Thanks, ಅದ್ಭುತವಾಗಿ ಸಾಹಿತ್ಯ ಬರ್ದಿದ್ದಾನೆ ನಿಜವಾಗ್ಲು. So thank you thank you so much ಕಣ್ಲ ಮಗ. ಓಕೆ, ಇಲ್ಲೇ ಇರು, ನೀನೊಂದೆರಡು ಮಾತಾಡಿ ನಿಂತ್ಕೋ ಬಾ, ಪರವಾಗಿಲ್ಲ ನಿಂತ್ಕೋ, ಚೇರ್ ಇಲ್ಲ ಅಂದ್ರೆ ಪರವಾಗಿಲ್ಲ ನಿಂತ್ಕೋ ಬಾ. Okay, thank you so much, thank you.